ಲೋಕಸಭೆ ಚುನಾವಣೆ ಮುಗೀತು, ರಾಜ್ಯ ಕಾಂಗ್ರೆಸ್ ಒಂಬತ್ತು ಸ್ಥಾನ ಗೆದ್ದು ಬೀಗ್ತಾ ಇದೆ. ಆದರೆ ಲೋಕಸಭೆ ಫಲಿತಾಂಶದ ನಂತರ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಹಗರಣಗಳು ಉರಿದು ಮುಕ್ತಿವೆ. ವಾಲ್ಮೀಕಿ ಸಮುದಾಯದ ಹಣ ತಿಂದು ಕಾಂಗ್ರೆಸ್ನ ಮಾಜಿ ಮಂತ್ರಿ ಈಗಾಗಲೇ ಇಡಿ ವಶದಲ್ಲಿದ್ದಾರೆ, ಬಂಧನ ಆಗಿದೆ ಆರೋಪದಲ್ಲಿ. ಕಾಂಗ್ರೆಸ್ ದದ್ದಲ್ ಭಯದಲ್ಲಿ ಓಡಾಡ್ತಿದ್ದಾರೆ ಆರೋಪದಲ್ಲಿ. ಮತ್ತೊಂದು ಕಡೆ ಮೂಡ ವಿಚಾರದಲ್ಲಿ siddaramaiah ಬುಡಕ್ಕೆ ಬೆಂಕಿ ಬಿದ್ದಿದೆ. ಅದ್ಯಾವುದು ಅಂದ್ರೆ ನೆಕ್ಸ್ಟ್ ಲೆವೆಲ್ಗೆ ನೆಕ್ಸ್ಟ್ ಲೆವೆಲ್ಗೆ ಇನ್ನು ಗ್ಯಾರಂಟಿ ಬಳ ಜಾರಿ ಮಾಡಲಿಕ್ಕೆ ಎಸ್ ಸಿ ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನೇ ಬಳಸ್ಕೊಂಡಿರ್ತಕ್ಕಂಥದ್ದು ಇದಾಗಿದೆ. ಈಗ ಮೂರು ವಿಷಯಗಳನ್ನ ಇಟ್ಕೊಂಡು ಸೋಮವಾರದಿಂದ ವಿಧಾನಮಂಡಲ ಅಧಿವೇಶನ, ಅಲ್ಲಿ ಕಾಂಗ್ರೆಸ್ನ ಕಟ್ಟಾಕ್ತೀವಿ ಅಂತ J D S B J ಪಿಗರು ಹೊರಟವ್ರೆ. ಮೂಡಾವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಬಿ ಜೆ ಪಿಗರು. ಕಾರಣ ಇಷ್ಟೇ, siddaramaiah ನವರು ಇದರಲ್ಲಿ ಸಿಕ್ ಬೀಳ್ತಾರೆ ಅಂತ. ಯಾವಂತಕ್ಕೆ ಅಂದರೆ ಅರೆಸ್ಟ್ ಆಗ್ತಾರೆ, ರಾಜೀನಾಮೆ ಕೊಡಲಿ ಅಂತ ಜೋಶಿ ಅವರು ಹೇಳೋ ಮಟ್ಟಕ್ಕೆ ಬಂದು ಕೂತಿದೆ. ಯಾಕೆಂದರೆ ನೈನ್ಟೀನ್ ನೈಂಟಿ ಸೆವೆನಲ್ಲಿ ಆ ಜಾಗವನ್ನು ನೋಟಿಫಿಕೇಷನ್ನು, ನಂತರ ಡಿನೋಟಿಫಿಕೇಷನ್ನು ಆಚೆ ಈಚೆ ಆಗಿ siddaramaiah ಹೇಳ್ತಾರೆ ಅರವತ್ತಕ್ಕೆ ಅರವತ್ತೆರಡು ಕೋಟಿ ಕೊಡ್ಬೇಕು ನನಗೆ ಅಂತ. ಸೊ ಒಂದಷ್ಟು ಯಾಕೋ siddaramaiah ನವ್ರ ಬುಡಕ್ಕೆ ಸ್ಪಷ್ಟವಾಗಿ ಬರುವಂಥ ಲಕ್ಷಣ ಇದೆ. ಹಾಗಾಗಿ ಬಿ ಜೆ ಪಿಯವರು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಇನ್ನು ವಾಲ್ಮೀಕಿ ನಿಗಮದ ಹಗರಣ ಈಗಾಗಲೇ ಕಾಂಗ್ರೆಸ್ಸಿಗರು ಅರೆಸ್ಟ್ ಆಗಿದ್ದಾರೆ, ಮಾಜಿ ಮಂತ್ರಿ ನಾಗೇಂದ್ರ ಅವರು. ಇನ್ನು ಗ್ಯಾರಂಟಿ, ಹೌದು, ಎಸ್ ಸಿ ಎಸ್ ಟಿ ಸಮ್ guarantee ಬಂದಿಲ್ಲ ಅಂದರೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಹಣ ಇರೋದು ಬಳಸಬೇಕಾಯ್ತು, ಡೆವಲಪ್ ಆಗ್ತಿರೋದು, ಡೆವಲಪ್ಮೆಂಟ್ಗೆ ಬಳಸ್ಬೋದಿತ್ತು. ಅದರ ಗ್ಯಾರಂಟಿನ ಹೆಂಗಿದ್ರು ಕೊಡ್ತಾ ಇದ್ರೆ ಗ್ಯಾರಂಟಿ ಬರ್ಲಾಗ ಎಸ್ ಸಿ ಎಸ್ ಟಿ ಸಮುದಾಯದ ಹಣವನ್ನೇ ತಗೊಂಡು ಗ್ಯಾರಂಟಿಗೆ ಬಳಸೋದ್ರು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ. ತುಳಿತಕ್ಕೊಳಗಾದ ಸಮುದಾಯದ ಅಭಿವೃದ್ಧಿ ಹಣವನ್ನೇ ಬಳಸ್ಕೊಂಡು ಆಟ ಆಡ್ತಿದ್ದೀರಲ್ಲ ಅಂತ ಮತ್ತೊಂದು. ಈಗ ಮೂರು ಅಸ್ತ್ರಗಳನ್ನ ಇಟ್ಕೊಂಡು ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಹೋರಾಟ ಮಾಡಲಿಕ್ಕೆ B J P J D S ಮುಂದಾಗಿದೆ. ಸೋಮವಾರದ ಅಧಿವೇಶನ ಏನು ಶುರುವಾಗುತ್ತೆ, ಅಲ್ಲಿಂದ ಗಲಾಟೆ ಗದ್ದಲ ಶುರುವಾಗುತ್ತೆ. ಹಗರಣಗಳಿಂದ ಹೈರಾಣ ಆಗಿರೋ ಕಾಂಗ್ರೆಸ್ಸು ಇದಕ್ಕೆಲ್ಲ ಹೆಂಗೆ ಉತ್ತರ ಕೊಡ್ತಾರೆ ನೋಡಬೇಕು. ಕಾಂಗ್ರೆಸ್ ಮನೆಯೊಂದು ಎರಡು ಬಾಗ್ಲು, ಮೂರು ಬಾಗ್ಲು. ಡಿ ಕೆ ಶಿವಕುಮಾರ್ ಬಣ, siddaramaiah ಬಣ, ಎರಡಕ್ಕೂ ಸೇರದಿರೋರು ಒಂದಷ್ಟು ತಟಸ್ಥ ಬಣ, ಮೂರು ಜನ ಮೂರು ಬಣ ಆಗ್ಬಿಟ್ಟಿದೆ. ಕುಮಾರಸ್ವಾಮಿ ಮೊದಲೇ ಒಂದು ವಾರದಿಂದ ಬೆಂಕಿ ಹಚ್ಚಿದಾಗ ಮಾತಾಡಿದ್ರು ಅವರು ಕಾಂಗ್ರೆಸ್ ಅವರು. ಈ ಮೂಡ ಹಗರಣವನ್ನು ಹೊರಗೆ ತಂದಿರೋದೇ ಸಿ ಎಂ ಕುರ್ಚಿ ಮೇಲೆ ಟವಲ್ ಹಾಕವ್ರಲ್ಲ ಅನ್ನೋದ್ರ ಮೂಲಕ ಅವಿನಯವಾಗಿ ಡಿ ಕೆ ಶಿವಕುಮಾರ್ ಕಡೆ ಬೊಟ್ಟು ಮಾಡಿದ್ರು. ಡಿ ಕೆ ಶಿವಕುಮಾರ್ ಆಗ ಕುಮಾರಸ್ವಾಮಿ ಹುಚ್ಚ ಅಂತ ಟೀಕೆ ಮಾಡಿದರು, ಸುಮ್ಮ ಸುಮ್ಮನೆ ಏನೋ ಹೇಳ್ತಾರೆ ಅಂತ. ಬಟ್ ಮೂಡ ಸೀರಿಯಸ್ ಆಗೋಣ ಖಂಡಿತ. ಯಾಕೆಂದರೆ ನೈನ್ಟೀನ್ ನೈಂಟಿ ಸೆವೆನ್ ವಶಪಡಿಸ್ಕೊಂಡಂಥ ಭೂಮಿಗೆ ಇವತ್ತಿನ ಮಾರ್ಕೆಟ್ ರೇಟ್ಗೆ ಅರವತ್ತೆರಡು ಕೋಟಿ ಕೊಡಬೇಕು ಅಂತ ಕೇಳುವಂಥ ಮುಖ್ಯಮಂತ್ರಿ ಒಂದು ಗುಡ್ ನ್ಯೂಸ್ ಕೊಟ್ಟವ್ರೆ. ರಾಜ್ಯದ ಎಲ್ಲ ಕಡೆ ಸರ್ಕಾರ ವಶಪಡಿಸ್ಕೊಂಡಂಥ ಭೂಮಿಗೆ ಎರಡು ನೈನ್ಟೀನ್ ನೈಂಟಿ ಸೆವೆನ್ ನಂತರ ಯಾವ್ಯಾವ್ದು ವಶಪಡಿಸ್ಕೊಂಡವ್ರೆ, ಈಗ ಪ್ರಸ್ತುತ ದರ ಏನಿದೆ ಅದನ್ನೇ ಕೊಡುವ ಮಾನದಂಡ ಫಿಕ್ಸ್ ಆದಂಗೆ ಆಗುತ್ತೆ. siddaramaiah ನವ್ರ ಹೆಂಡ್ತಿಗೊಂದು ಕಾನೂನು, ಉಳಿದವ್ರಿಗೊಂದು ಕಾನೂನು ಏನು ಇಲ್ವಲ್ಲ. ಈ ವಿಷಯದಲ್ಲಿ ಕಾಂಗ್ರೆಸ್ ಯಾವ ರೀತಿ ಜೆ ಡಿ ಎಸ್ ಅನ್ನ ಹಾಗೆ ಬಿ ಜೆ ಪಿಯನ್ನು ಫೇಸ್ ಮಾಡುತ್ತೆ ಅಂತ ನೋಡಬೇಕು. ವಾಲ್ಮೀಕಿ ಹಗರಣದಲ್ಲಿ ಹೌದು, ಎಸ್ ಟಿ ಸಮುದಾಯ, ಎಸ್ ಸಿ ಮೀಸಲು ಕ್ಷೇತ್ರ ಬಿಟ್ಟರೆ ಎಸ್ ಟಿ ಮೀಸಲು ಕ್ಷೇತ್ರಗಳಿದೆ. ಎಸ್ ಸಿ ಸಮುದಾಯದ ಹಣವನ್ನು ತಿಂದು ತೇಗಿರ್ತಕ್ಕಂಥದ್ದು ಬರೀ ಭ್ರಷ್ಟಾಚಾರ ಅಲ್ಲ, ಲೂಟಿ. ಬಿ ಜೆ ಪಿ ನಲವತ್ತು ಪರ್ಸೆಂಟು, ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರೋದು ಹಂಡ್ರೆಡ್ ಪರ್ಸೆಂಟು ಲೂಟಿ, ಬಾಚ್ಬಿಟ್ಟವ್ರು ಗೋರವ್ರೆ. ಸೊ ಹಾಗಾಗಿ ವಾಲ್ಮೀಕಿ ನಿಗಮದ ಏನು ಹಗರಣ ಇದು ಸೀರಿಯಸ್ಸು. ಎರಡನೇದು ಮೂಡಾದು ಬಹುತೇಕ siddaramaiah ಬುಡಕ್ಕೆ ಬಂದು ನಿಂತಿದೆ, ಅದನ್ನು ಕಾಂಗ್ರೆಸ್ಸಿಗರು ಹೇಳ್ತಾರೆ ಆಫ್ the record, camera ಮುಂದೆ ಎಲ್ಲ. ಅಂಡ್ ಗ್ಯಾರಂಟಿ ವಿಚಾರ ಬಂದಾಗ ಏನು ಎಸ್ ಟಿ ಪಿ ಸಿ ಬಳಸ್ತಾ ಇದ್ದಾರೆ ಅದ್ರ ಬಗ್ಗೆನೂ ಇದೆ. ಸೊ ಇವೆಲ್ಲವೂ ಕೂಡ ಸಂಬಂಧಪಟ್ಟಂಗೆ ಈಗ ವಿನಾಯಕ್ ಎಸ್ ಹೇಳಿ.
ಸರ್, ಈಗ siddaramaiah ಅವರು ಏನು ಮೂಡ ಹಗರಣ ಹೊರ ಬಂತಲ್ಲ, ಅವತ್ತಿಂದ ಸಿ ಎಂ ಹೇಳ್ತಾ ಇರೋದು ಒಂದೇ ಮಾತು, ಬಿ ಜೆ ಪಿ ಸರ್ಕಾರ ಇದ್ದಾಗೆ ನಾನು ಸೈಟ್ ಕೊಟ್ಟಿದ್ದಾರೆ, ನನ್ನ ಪತ್ನಿ ಸೈಟ್ ಕೊಟ್ಟಿದ್ದಾರೆ, ನಾನೇನಾಗಿ ಅರ್ಜಿ ಹಾಕಿಲ್ಲ, ತೊಗೊಂಡಿಲ್ಲ, ನಿವೇಶನದ ಬದಲ ಜಮೀನಿಗೆ ಬದಲಾವ ಬದಲಾವಣೆಯಾಗಿ ನಿವೇಶನ ಕೊಟ್ಟಿದ್ದಾರೆ, ನಾನು ತೊಗೊಂಡಿದ್ದೀನಿ, ಬೇಕಾದರೆ ಅರವತ್ತೆರಡು ಕೋಟಿ ಕೊಡಲಿ, ನಾನು ಸೈಟ್ ಬಿಟ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇದು ಏನು ರೂಲ್ಸ್ ಏನಂತ ಇದು?
ನಾನು ಅದನ್ನೇ ಹೇಳ್ತಾ ಇದ್ದೆ ಈಗಾಗಲೇ, ನೀವು ಮಧ್ಯ ಮಾತಾಡಿದ್ರೆ ಆಗಲೇ. ಬಿ ಜೆ ಪಿ ಸರ್ಕಾರದವರು ಬಿ ಜೆ ಪಿಯವ್ರು ಕಳ್ಳರು ಅಂತ ಇದೇ ಹೇಳ್ತಾರೆ siddaramaiah. ಅವ್ರು ಕೊಟ್ಟಾಗಿಲ್ಲ ಮಾರಾಯ, ಇದು ತಪ್ಪಾಗತ್ತೆ, ನೀವು ಹಿಂಗೆ ಕೊಟ್ಬಿಟ್ರೆ, ನನಗೆ ಕೊಟ್ಟರೆ ಎಲ್ರಿಗೂ ಹಂಗೆ ಕೊಡಬೇಕಾಗತ್ತೆ. ನೈನ್ಟೀನ್ ನೈಂಟಿ ಸೆವೆನ್ ಲೆಕ್ಕಾಚಾರ ಇದು, ಅವತ್ತಿನ ಮಾರ್ಕೆಟ್ ರೇಟ್ ಕಡಿಮೆ, ನೀವು ನನಗೆ ಕೊಟ್ಟರೆ ಮುಖ್ಯಮಂತ್ರಿ siddaramaiah ನವ್ರಿಗೆ ಕೊಟ್ಟಿದ್ರೆ ನಮಗೂ ಕೊಡಿ ಅಂತ ಅದರಲ್ಲೇ ಬಂದ್ಬಿಡ್ತಾರೆ, ಬೇಡ ಅಂತ ಹೇಳಬೇಕಾಗಿತ್ತು
ಕರೆಕ್ಟ್
ಹೇಳಬೇಕಾಗಿತ್ತು. ಬಿ ಜೆ ಪಿಯವ್ರು ಕೊಟ್ಟರು ಅಂತ ತಗೊಬಿಟ್ರಲ್ಲ ಇವರು. ಈಗ ತಗೊಬಿಟ್ರು ಅನ್ನೋದಾದರೆ ಇಡೀ ರಾಜ್ಯಕ್ಕೆ ಈ ಫಾರ್ಮುಲಾ ಅಪ್ಲೈ ಆಗೋದಾದರೆ siddaramaiah ರೈಟ್. ಬರೀ ಮೈಸೂರು ಮೂಡ ಮತ್ತು siddaramaiah ಸಂಬಂಧಪಟ್ಟ ಮಾತ್ರ ಅಪ್ಲೈ ಆಗೋದಾದ್ರೆ ರಾಂಗ್, ಅವ್ರು ಇದ್ರಲ್ಲಿ ಆರೋಪಿ ಆಗ್ತಾರೆ.
ಸರ್, ಇನ್ನೊಂದೇನೆಂದರೆ ಇಲ್ಲಿ ಆಯಿತು ಹಗರಣ ಆಗಿದ್ರು ಕೂಡ ಸಿ ಎಂ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಒಂದು ಲೆಕ್ಕಕ್ಕೆ, ಯಾಕಂದರೆ ಸೆಷನ್ ಇದೆ, ಸೆಷನಲ್ಲಿ ಬಿ ಜೆ ಪಿ ಅಟ್ಯಾಕ್ ಮಾಡುತ್ತೆ ಅನ್ನುವಂಥ ದೃಷ್ಟಿಯಿಂದ ಡೇ ಒನ್ನಿಂದ ಕೂಡ ಹಗರಣ ಆಗೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಆದರೆ ಮೈಸೂರು ಡಿ ಸಿಯನ್ನು ಯಾಕೆ ವರ್ಗಾವಣೆ ಮಾಡಿದ್ರು ಅನ್ನುವಂಥದ್ದು ಒಂದು ಕ್ವಶನ್ ಇದೆ ಅಲ್ಲಿ.
ಒಂದೇ ಕ್ವಶನ್ ಅಲ್ಲ, ಹತ್ತು ಕ್ವಶನ್ ಐತೆ Vinayak. Not only D C, ಒಂದು ಎಂಟತ್ತು ಜನ ಅಧಿಕಾರಿಗಳನ್ನೇ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹೌದು,
not only D C, ಎಂಟತ್ತು ಅಧಿಕಾರಿಗಳನ್ನೇ ಟ್ರಾನ್ಸ್ಫರ್ ಮಾಡಿದ್ದಾರೆ. ಈ ಪ್ರಕರಣದ ಎಲ್ಲ ನಡೆಯೂ ಕೂಡ ಅನುಮಾನದಿಂದ ಕೂಡಿದೆ. ಬಿ ಜೆ ಪಿಯವ್ರು ಕಳ್ಳರಪ್ಪ, ಕೊಟ್ಬಿಟ್ರಿ ಅವ್ರಿಗೆ. ಇವ್ರು ಹೆಂಗೆ ಇಸ್ಕೊಂಡ್ರು? ಒಬ್ಬ ಕಳ್ಳ ಬರ್ತಾನೆ, ತಗೊಳ್ಳಿ ಇದು ಚಿನ್ನ. ಏ ಯಾಕೆ ಕೊಡ್ತಿದೀಯಾ ಹಿಂಗೆ, ಯಾರು ನೀನು, ಎಲ್ಲಿ ಕದ್ದೆ ಅಂದರೆ, ಮೂಡ ನೀವು ಕೊಡ್ತಿದಿರಲ್ಲಪ್ಪ ಈ ಮಾರ್ಕೆಟ್ ರೇಟ್ಗೆ ಇವತ್ತು ಕೊಡ್ತಿಲ್ಲ, this is wrong.
ಕ್ವಶನ್ ಮಾಡಬೇಕಾಗುತ್ತೆ
ನನಗೆ ಕೊಟ್ಬಿಟ್ರೆ ಇದೇ ಆಧಾರದ ಮೇಲೆ ನಮಗೂ ಕೊಡಿ ಅಂತ ಬೀದರ್ ಅವ್ರು ಕೇಳ್ತಾರೆ, ಇದೇ ಕೊಡಿ ಅಂತ ಸೂಡಾದವರು, ಶಿವಮೊಗ್ಗ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅವರು ಕೇಳ್ತಾರೆ, ಟೂಡಾದವ್ರು ಕೇಳ್ತಾರೆ, ತುಮಕೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಕೇಳ್ತಾರೆ.
ಇದು ರಾಂಗ್ ಅಂತ ಹೇಳಬೇಕಾಗಿತ್ತು siddaramaiah ನವರು. ಕೊಟ್ಟರು ಅಂತ ಈಸ್ಕೊಬಿಟ್ರು ಇವರು. ಆ ಈಸ್ಕೊಂಡಿದ್ದೇ ಸಮಸ್ಯೆ. ಈಗ ಯಾರೋ ಬತ್ತಾನಪ್ಪ, ಒಬ್ಬ ಎಕ್ಸ್ ವೈ ಝೆಡ್ ಕಳ್ಳ ತಗೊಬಂದ, ಯಾವುದೋ ಚಿನ್ನದ ಕಂಪ್ನಿಗೆ ಅಡ ಇಟ್ಬಿಟ್ಟು ಹೋದ. ನಾಳೆ ಕಳ್ಳ ಸಿಗಾಕೊಂಡ್ಮೇಲೆ ಇವ್ರನ್ನೂ ಕಿತ್ಕೊಂಡು ನಿಂಗೆ ಹೋಯ್ತಾರೆ. ಸೇಮ್ ಕತೆ. ಬಿ ಜೆ ಪಿ ಕಾಲದಲ್ಲಿ ಅಕ್ರಮ ಆಗಿದೆ, ಆ ಅಕ್ರಮ ಸೈಟ್ಗಳನ್ನ ಇವ್ರು ತಗೊಂಡವ್ರೆ, ಹೀಗಾಗಿ ಬಿ ಜೆ ಪಿಯವರು ಮತ್ತು siddaramaiah ಇಬ್ಬರನ್ನೂ ಸೇರ್ಕೊಂಡು ಒಳಗೆ ಹಾಕ್ಬೇಕು ಅಂತ ಕೇಳ್ತಿರೋದವ್ರಲ್ಲ. ತನಿಖೆ ಆಗಲಿ ಬಿಡಿ, ಅದಕ್ಕೇನು ಅಂತ.
ಇನ್ನೊಂದು ಸಾರಿ ಬಹುಶಃ ಈ ಸರ್ಕಾರಕ್ಕೆ ಈ ಒಂದು ಹಗರಣದಲ್ಲಿ ಭಯ ಇದ್ದಂತೆ ಒಂದು ಕಾಣ್ತಾ ಇದೆ. ಯಾಕಂದರೆ
ಸರ್ಕಾರಕ್ಕಲ್ಲ, ನೀವು ಮತ್ತೆ ರಾಂಗ್ ಸ್ಟೇಟ್ಮೆಂಟ್ ಬೇಡ.
siddaramaiah ಅವರು, ಯಾಕಂದರೆ ನಿನ್ನೆ ಬಿ ಜೆ ಪಿ ಪ್ರೊಟೆಸ್ಟ್ ಮಾಡಬೇಕಂತ ಮೈಸೂರಿಗೆ ಹೋಗ್ತಾ ಇತ್ತು.
siddaramaiah ಹ್ಞೂ
ಇನ್ನು ಬೆಂಗಳೂರು ಗಡಿ ದಾಟಿ ಆಚೆ ಹೋಗಿಲ್ಲ, ಆಗಲೇ ಅವ್ರನ್ನ ಎತ್ತಕೊಂಡು ಹೋಗ್ತಾರೆ, ಅರೆಸ್ಟ್ ಮಾಡ್ತಾರೆ.
ಹ್ಞೂ
ಹಾಗೆ ಮೈಸೂರಲ್ಲೂ ಕೂಡ ಅಲ್ಲಿ ಸಂಸದರು ಶಾಸಕರು ಕೂಡ ಪ್ರೊಟೆಸ್ಟ್ ಮಾಡ್ತಾರೆ, ಅಲ್ಲಿ ಕೂಡ ಅದೇ ಆಗುತ್ತೆ.
ಅಲ್ಲ, ಈಗ ನೀವು ಸಿ ಎಂ ಮನೆ ಮುತ್ತಿಗೆ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ, ಅಲ್ಲಿ ಒಂದು ನೂರು ಮೀಟ್ರ್, ಇನ್ನೂರು ಮೀಟ್ರ್, ಐನೂರು ಮೀಟ್ರ್, ಒಂದು ಕಿಲೋಮೀಟ್ರಲ್ಲಿ ತಗೊಂಡು ಹೋಗ್ತಾರೆ.
ಅಂದರೆ
ಇದೇನಾಗುತ್ತೆ ಅಂತಂದರೆ, siddaramaiah ನವರು ಈ ಪ್ರಕರಣದಲ್ಲಿ ನಾವು ಭಾಳ ಚೆನ್ನಾಗಿ off the record B J ಪಿಯವರು, ಜೆ ಡಿ ಎಸ್ ಅವರು, ಕಾಂಗ್ರೆಸ್ ಎಲ್ಲರ ಹತ್ರ ಮಾತಾಡಿದಾಗಲೂ ಈ ವಿಷಯದಲ್ಲಿ siddaramaiah ನವರು ಎಡವಟ್ಟು ಮಾಡಿದ್ದಾರೆ. ಈಗ ಉದಾಹರಣೆಗೆ ಫಾರ್ ಎಕ್ಸಾಂಪಲ್, ಹಾಸನದಲ್ಲಿ ಒಂದು ಭೂಮಿಯನ್ನು ಸರ್ಕಾರದವರು ವಶಪಡಿಸ್ಕೊಂಡಿದ್ರು, ಏರ್ಪೋರ್ಟ್ಕೋ ಮತ್ತೊಂದ್ಕೋ, ಒಂದು ಇಪ್ಪತ್ತೈದು ವರ್ಷದ ಹಿಂದೆ.
ಓಕೆ
ಅವತ್ತು ರೇಟ್ ಎಕರೆ ಮೂರು ಲಕ್ಷ, ಇವತ್ತು ಎಕರೆ ಮೂರು ಕೋಟಿ. ಪರಿಹಾರ ಇವತ್ತಿನ ರೇಟ್ ಕೊಡಬೇಕಾ, ಅವತ್ತಿನ ರೇಟ್ ಕೊಡಬೇಕಾ?
ಇವತ್ತಿನ
siddaramaiah ನವ್ರ ಪ್ರಕಾರ ಇವತ್ತಿನ ರೇಟ್ ಕೊಡಬೇಕು.
ಅದೇ
ಹಂಗಾರೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಬೇರೆ ಬೇರೆಯವರೆಲ್ಲ ಸರ್ಕಾರಕ್ಕೆ ಭೂಮಿ ಕೊಟ್ಟು ಅವತ್ತಿನ ರೇಟ್ ತಗೊಂಡವ್ರಲ್ಲ, ಅವರೆಲ್ಲ ಹೋಗ್ಬಿಟ್ಟು ಇವತ್ತು ಕ್ಲೈಮ್ ಮಾಡ್ಬೋದು, ನಮ್ಗೆ ಇವತ್ತಿನ ರೇಟ್ ಕೊಡಿ ಅಂತ.
ಅದೇ ಸರ್, ಈಗ ರೈಲ್ವೆ ಇಲಾಖೆ ಆಗಿರ್ಬೋದು, ಈ ರಾಷ್ಟ್ರೀಯ ಹೆದ್ದಾರಿ ಬರುತ್ತೆ, ಅದಕ್ಕೆ ಕೊಡ್ಬೋದು
ಹ್ಮ್ siddaramaiah ಅವ್ರ ಆದ ಕಾರಣಕ್ಕೆ ತಗೊಬಿಟ್ಟಪ್ಪ. ಬಡ ಬಡ ಬಗ್ರೆಲ್ಲ ಜಮೀನು ಹೋದವ್ರ ಕತೆ ಏನು?
ಅಂತ ಒಂದು ಲಕ್ಷಾಂತರ ಕೋಟ್ಯಾಂತರ ಕೇಸ್ ಇರುತ್ತೆ ಸರ್ ಆ ಟೈಪು.
ಅಲ್ಲ, ಅದೇ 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 ಆ ಥರ ಕೋಟ್ಯಾಂತರ ಕೇಸಿಲ್ಲ. ಕೋಟ್ಯಾಂತರಕ್ಕೆ ಇರೋದೊಂದು ಏಳು ಜನ, ಏಳು ಏಳು ಕೋಟಿ ಜನ ಕೋಟ್ಯಾಂತರ ಕೇಸ್ ನಮ್ಮ ಕರ್ನಾಟಕದಲ್ಲಿ ಹಂಗಾಗ್ಬಿಡ್ತವೆ. ಸೊ ಹಾಗಾಗಿ ಆ ಫಾರ್ಮುಲಾ ಏನಿದೆಯಲ್ಲ ಇದು ಅಪ್ಲೈ ಆದ್ರೆ ಒಳ್ಳೇದು. siddaramaiah ನವ್ರು ಕಲ್ಪ್ರಿಟ್ ಅಲ್ಲ, ಈ ಸಮಸ್ಯೆ ಎಲ್ಲ ಸೇಫ್ ಅನ್ನೋದ್ರೆ ಇಡೀ ರಾಜ್ಯಕ್ಕೆ ಇದನ್ನು ಅಪ್ಲೈ ಮಾಡ್ಬೇಕು ಅವರು. ಯಾರ್ಯಾರು ನೈಂಟಿ ಸೆವೆನ್ ನಂತರ ಭೂಮಿ ಕಳ್ಕೊಂಡಿದ್ದೀರಿ ಅವರೆಲ್ಲರಿಗೂ ಪರಿಹಾರ ಇವತ್ತಿನ ಮಾರ್ಕೆಟ್ ರೇಟ್ ಕೇಳಿ ನಂತರ ಅರವತ್ತೆರಡು ಕೋಟಿ ಅಂತ ಹೇಳ್ತಾರೆ. ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಅಂದರೆ ಒಂದು ಗುಂಟೆಗೆ ನಲವತ್ತೈದು ಲಕ್ಷ ಬೀಳ್ತದೆ. ನಂಗೆ ಅರ್ಥ ಆಗ್ತಿಲ್ಲ. ಬಟ್ siddaramaiah ನವರು ಈ ಪ್ರಕರಣದಲ್ಲಿ ಸಿಕ್ ಬೀಳ್ತಾರೆ ಅನ್ನೋದು ಬಹುತೇಕರ ಹೇಳ್ತಿರ್ತಾರೆ, ಗೊತ್ತಿಲ್ಲ.
ಈಗ ಸರ್ ಈಗ
ಅವರು ಸಿಕ್ ಬೀಳಬಾರ್ದು ಅಂದರೆ ರಾಜ್ಯದ ಎಲ್ಲ ಕಡೆ ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಅವರು ಸರ್ಕಾರಿ ಭೂಮಿ ವಶಪಡಿಸ್ಕೊಂಡಿದ್ದಾರೆ ರೈತರನ್ನ, ಅವರೆಲ್ಲರಿಗೂ ಇವತ್ತು ಮಾರ್ಕೆಟ್ ರೇಟ್ಗೆ siddaramaiah ಘೋಷಣೆ ಮಾಡಿಬಿಟ್ರೆ ಸೇಫ್, ಇಲ್ಲಾಂದ್ರೆ ಪ್ರಾಬ್ಲಮ್ಮು.
ಈಗ ಸರ್ ಅದೇ ನಾಳೆ ಈಗ ಸೆಷನಲ್ಲಿ ಏನು ಬಿ ಜೆ ಪಿ ಅಟ್ಯಾಕ್ ಮಾಡ್ತಾರೆ, ಕೌಂಟ್ರ್ ಕೊಡ್ತಾರೆ ಅನ್ನೋ ಒಂದು ಲೆಕ್ಕಾಚಾರಕ್ಕೆ siddaramaiah ಟೀಮ್ ಕೂಡ ಒಂದಿಷ್ಟು ವರ್ಕೌಟ್ ಮಾಡ್ತಾ ಇದೆ.
ಹ್ಞೂ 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 ಏನಂತ?
ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಎಮ್ ಎಲ್ ಎ ಎಂ ಪಿಸು ಯಾರಿಂದ ಸೈಟಲ್ಲಿ ಇಂಥ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತದನ್ನ ಟ್ರೇಸ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರಂತೆ ಒಂದು ಟೀಮು.
ಹ್ಞೂ ಹ್ಞೂ ಹ್ಞೂ
ಆ ಮೂಲಕ ಕೌಂಟ್ರ್ ಕೊಡೋ ಪ್ಲ್ಯಾನ್ ಸಿ
ಆಗಬೇಕು ವಿನಾಯಕ್.
ಬಿ ಜೆ ಪಿಲಿ ಯಾರು ಕಳ್ಳರವ್ರೆ, ಕಾಂಗ್ರೆಸ್ಸಲ್ಲಿ ಯಾರು ಕಳ್ಳರವ್ರೆ, ಜೆ ಡಿ ಎಸ್ ಅಲ್ಲಿ ಯಾರು ಕಳ್ಳರವ್ರೆ, ಯಾರ್ಯಾರು ಜನರ ತಿಂದವ್ರೆ, ಯಾರ್ಯಾರು ತೇಗವ್ರೆ, ಎಲ್ಲರೂ ಒಟ್ಟಿಗೆ ಪರಪ್ಪನ ಅಗ್ರಹಾರಕ್ಕೆ ಬಸ್ ಮಾಡ್ಕೊಂಡು ಹೋಗ್ಬಿಟ್ಟು ಸರೆಂಡರ್ ಆಗ್ಬಿಡೋದು ಒಳ್ಳೇದು.
ಸ್ವಚ್ಛ ಆಗ್ಬೇಕು ಅಲ್ಲಿಗೆ.
ಒಳ್ಳೇದೇ. siddaramaiah ನವರ ಟೀಮ್ಗೆ ಅಧ್ಯಕ್ಷರಾಗ್ತಾರೆ, ಅವರಿಂದ ಅವರೇ ತಾನೇ ಶುರು ಮಾಡ್ಕೊಂಡಿರೋದು, ಅಧ್ಯಕ್ಷರಾಗ್ತಾರೆ.
ಹೌದು
ಕಾಂಗ್ರೆಸ್ಸಲ್ಲಿ ಲೂಟಿ ಮಾಡಿದವರು, ಬಿ ಜೆ ಪಿ ಲೂಟಿ ಮಾಡಿದವರು, ಜೆ ಡಿ ಎಸ್ ಅಲ್ಲಿ ಲೂಟಿ ಮಾಡಿದವರು, ಟೂ ಟ್ವೆಂಟಿ ಫೋರಲ್ಲಿ ಹೆಚ್ಚು ಕಮ್ಮಿ ನೀವು ಹೇಳ್ದಂಗೆ ಆಗದಾರೆ ನೂರಾರು ಜನ ಶಾಸಕರು ಬಸ್ ಹತ್ಕೊಂಡು ಅವರೇ ಹೋಗೋದು ಬೆಸ್ಟ್. ಏನ್ಯಾವ್ ಮೈಸೂರಿನ ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣ, ಗ್ಯಾರಂಟಿಗಾಗಿ ದಲಿತರ ಹಣವನ್ನು ಬಳಸಂಥ ವಿಚಾರ, ಎಲ್ಲದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಖಂಡಿತವಾಗಿ ಈ ಒಂದು ಅಧಿವೇಶನದಲ್ಲಿ ಈ ಹಂಗಾಮ ಆಗತ್ತೆ. ಆಮೇಲೆ ಎರಡು ಲಾಸ್ಟ್ ಒಂದು ಪಾಯಿಂಟ್ ಒಳ್ಳೆ ಗುಡ್ ಪಾಯಿಂಟ್ ರೈಸ್ ಮಾಡಿದ್ರು. ಬಿ ಈಗ ಕಾಂಗ್ರೆಸ್ಸು siddaramaiah ಬುಡಕ್ಕೆ ಬಂದಿರೋ ಕಾರಣ, ವಾಲ್ಮೀಕಿ ನಿಗಮದ ನಾಗೇಂದ್ರ ಅರೆಸ್ಟ್ ಆಗಿರೋ ಕಾರಣ, ಈಗ ಬಿ ಜೆ ಪಿಯವ್ರು ಏನು ಮಾಡವ್ರೆ ಲೂಟಿನ, ಜೆ ಡಿ ಎಸ್ ಅವ್ರು ಏನು ಮಾಡೋರೆ ಅಂತ ಹುಡುಕ್ತಾವ್ರಂತೆ. ಕಾಂಗ್ರೆಸ್ ಅವರು ಅವರು ಸಮೇತ ವಾಲಂಟ್ರಿ ಅವರೇ ನೀಟಾಗಿ ಗೊತ್ತಲ್ಲ, ಸ್ವಯಂ ಘೋಷಣೆ ಮಾಡ್ಕೊಳ್ಳೋದು ಒಳ್ಳೇದು. ಯಾರ್ಯಾರು ಎಷ್ಟೆಷ್ಟು ಲೂಟಿ ಮಾಡವ್ರೆ ಅಂತ ಘೋಷಣೆ ಮಾಡ್ಕೊಂಡು ಅವರೇ ಒಟ್ಟಿಗೆ ಎಸ್ ನಮ್ಮನ್ನು ಪರಪ್ಪನ ಅಗ್ರಹಾರಕ್ಕೆ ಕಳಿಸಿ ಅಂತ ಹೋದ್ರೆ ಒಟ್ಟಿಗೆ ನಡೀತದಲ್ಲೇ ರಾಜಕೀಯ ಸಿನಿಮಾ ಎಲ್ಲ.
ಸರ್, ಇನ್ನೊಂದು ವಿಚಾರ ಏನಂದರೆ, siddaramaiah ಅವರು ನಾಗೇಂದ್ರನ ಮಿನಿಸ್ಟರ್ ಮಾಡಿ ಕಳ್ಳನೇ ಪಕ್ಕಕ್ಕೆ ತಂದು ಕೂರಿಸ್ಕೊಂಡಂಥ ಲೆಕ್ಕಾಚಾರ ಆಗಿದೆ.
ಹ್ಮ್ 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 ಇಲ್ಲ, ನೀವು ಹಂಗೆ ಹಂಗೆ ಹೇಳಂಗಿಲ್ಲ.
ಏಕೆಂದರೆ
ಯಾಕೆ ಅಂದರೆ ಅದಿನ್ನೂ ಕೂಡ ಆರೋಪಿ, ಅದಿನ್ನೂ ಸಾಬೀತಾಗಬೇಕು, ಅವೆಲ್ಲವೂ ಆಗಬೇಕು.
ಅದೇ ಇದೇನು ಸರ್, ಆಗಸ್ಟ್ ಎರಡು ಸಾವಿರದ ಹತ್ತರಲ್ಲಿ
ಅಲ್ಲಲ್ಲ, ಯಾಕೆ ಅಂದರೆ ಈ ಘಟನೆಗಳಾಗಿರೋದು ಅವ್ರ ಮಂತ್ರಿ ಆದಮೇಲೆ. ಮಂತ್ರಿ ಆಗಕ್ಕೆ ಮುನ್ನ ಈ ಘಟನೆ ಆಗಿ ಆರೋಪಗಳಿದ್ದಾಗಲೂ ಕೂಡ ಮಂತ್ರಿ ಸ್ಥಾನ ಕೊಟ್ಟಿದ್ರೆ ರಾಂಗ್. ಈ ಘಟನೆ ಆಗಿರೋದೇ ಒಂದು ಆರು ತಿಂಗಳು, ಐದು ತಿಂಗಳು, ಏಳು ತಿಂಗಳು ಈ ಆಗಿರೋ ಕಾರಣ ಆಗಿದ್ದವರೇ ಕರ್ಕೊಂಡು ಪಕ್ಕದಲ್ಲಿ ಮಂತ್ರಿ ಮಾಡ್ಕೊಂಡು ಅನ್ನೋದು ರಾಂಗ್ ಆಗುತ್ತೆ. ಸೊ ಆ್ಯಪ್ನಿಂಗ್ಸ್ ಹೇಳಿದ ಪ್ರೀವಿಯಸ್ ಮೊದಲೇ ಆಗ್ಬಿಟ್ಟು ಚುನಾವಣೆ ಆದಮೇಲೆ ಅವ್ರು ಮಾಡ್ಕೊಂಡಿದ್ರೆ ಅವ್ರು ಗೊತ್ತಿದ್ದು ಮಾಡ್ಕೊಂಡ್ರು, ಹಾಗಾಗಿ ಅವ್ರ ಪಾಲಿದೆ ಅಂತ ಹೇಳ್ಬೋದು. ಬಟ್ ಅವೆಲ್ಲ ತನಿಖಾ ನಂತರ ಗೊತ್ತಾಗುತ್ತೆ. ಈಗ ನಾಗೇಂದ್ರ ಮೇಲ್ನೋಟಕ್ಕೆ ಅವ್ರು ಭಾಗಿಯಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಈಗ ವಶಪಡಿಸ್ಕೊಂಡಿದ್ದಾರೆ. ಬಟ್ ಅದು ಸಿ ಎಂ ಭಾಗಿದಾರರ ಅಲ್ವಾ ಅನ್ನೋದು ತನಿಖೆಯಿಂದ ಇದಾಗಬೇಕು.
ಅಂದರೆ ಸೇಮ್
ಬಟ್ ಅವ್ರು ಮಂತ್ರಿ ಆಗ್ಬೇಕಾದ್ರೆ ಇದೆಲ್ಲ ಇರಲಿಲ್ಲ.
ಎರಡು ಸಾವಿರದ ಹತ್ತರಲ್ಲಿ ಸಿ ಎಂ ಬಳ್ಳಾರಿ ಪಾದಯಾತ್ರೆ ಮಾಡ್ತಾರೆ.
ಹ್ಮ್
ಅಲ್ಲಿಂದ siddaramaiah ಚರಿಷ್ಮನೆ ಒಂದು ಬದಲಾಗುತ್ತೆ.
ಹ್ಮ್
ಅಂದರೆ ರೆಡ್ಡಿ ಸಹೋದರ ವಿರುದ್ಧ ತೊಡೆ ತೊಡ್ತಾರೆ, ಬಳ್ಳಾರಿ ಬಾ ನೋಡ್ಕೊಂತ ರೆಡ್ಡಿ ಹೇಳಿದಾಗ ಇವರು ಬಳ್ಳಾರಿ ಪಾದಯಾತ್ರೆ ಮಾಡ್ತಾರೆ ಇಪ್ಪತ್ತು ದಿವಸ.
ಹ್ಮ್ ಹ್ಮ್
ಅಲ್ಲಿಂದ ಅವ್ರ ಚರಿಷ್ಮಾ ಬದಲಾಗುತ್ತೆ, ರಾಜಕೀಯ ಹಾದಿ ಬದಲಾಗುತ್ತೆ.
ಹ್ಮ್
ಬಟ್ ಅದೇ ಬಳ್ಳಾರಿಯಿಂದ ಈ ಬಾರಿ ಸರ್ಕಾರದಲ್ಲಿ ಫಸ್ಟ್ ಏನಂದ್ರೆ ನಾಗೇಂದ್ರ ಒಂದಿಷ್ಟು ಜೈಲಿಗೆ ಹೋಗಿದ್ದಾರೆ, ಈಗ ಕಸ್ಟಡಿಗೆ ಹೋಗಿದ್ದಾರೆ. ಈಗ ಅಂದರೆ ಅಲ್ಲಿಂದನೇ ಪತನ ಆಗಿದೆ, ಒಂದು ಫಸ್ಟ್ನೇ ವಿಕೆಟ್ ಅಲ್ಲೇ ಪತನ ಆಗಿದೆ
ಆಮೇಲೆ ರೆಡ್ಡಿ ದಿನ ಹೇಳಿದ್ರಿ ಹೋಗಿದ್ರಂತ. ರೆಡ್ಡಿಯವರು ಸಹ ಕಾಂಗ್ರೆಸ್ ರಾಜ್ಯಸಭಾ ಮೆಂಬರ್ ಓಟ್ ಹಾಕವ್ರೆ, ಹಾಕ್ಸ್ಕೊಂಡವ್ರೆ siddaramaiah ನವರು ಜೊತೆಲಿ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡವ್ರೆ.
ಮೊನ್ನೆ.
ಸೊ ಹಾಗಾಗಿ ಬಳ್ಳಾರಿ ಗಣಿ ಹಗರಣದ ಬಗ್ಗೆ ಮಾತನಾಡುವಂಥ ಯಾವುದೇ ನೈತಿಕತೆ siddaramaiah ನವ್ರಿಗೂ ಇಲ್ಲ, ಯಾರಿಗೂ ಇಲ್ಲ. ನೀವು ಆಗಲೇ ಒಂದು ಹೇಳಿದ್ರಿ ಎಲ್ಲರಲ್ಲೂ ತನಿಖೆ ಆಗ್ತಿದೆ ಅಂತ. ಈಗ ಕಾಂಗ್ರೆಸ್ಸಲ್ಲಿ ಎಷ್ಟು ಜನ ನುಂಗ್ದವ್ರವ್ರೆ, ಬಿ ಜೆ ಪಿಯಲ್ಲಿ ಎಷ್ಟು ಜನ ಭ್ರಷ್ಟರವ್ರೆ, ಜೆ ಡಿ ಎಸ್ ಅಲ್ಲಿ ಎಷ್ಟು ಜನ ಕಲೆಕ್ಷನ್ ಮಾಡಿದವರು, ಲೂಟಿ ಮಾಡಿದವರು ಅವರೇ, ಎಲ್ಲರೂ ಅವರೇ ಸ್ವಯಂ ಪ್ರೇರಿತರಾಗಿ ಸ್ಪೀಕರ್ ಸಾಹೇಬ್ರಿಗೆ ಎಸ್ ನಾನು ಇಷ್ಟೆಲ್ಲ ಮಾಡಿಬಿಟ್ಟಿದ್ದೀನಿ ತಕಳಿ ತಪ್ಪೊಪ್ಪಿಗೆ ಕೊಟ್ಬಿಟ್ಟು ಅವರೇ ಪರಪ್ಪನ ಅಗ್ರಹಾರಕ್ಕೆ ಹೋಗೋದು ಒಳ್ಳೇದು. ಹಾಗಾಗಿ ಭ್ರಷ್ಟಾಚಾರ ಓನ್ಲಿ ಕಾಂಗ್ರೆಸ್ ಕಲ್ಲ, ಭ್ರಷ್ಟಾಚಾರ ಓನ್ಲಿ ಬಿ ಜೆ ಪಿ ಅಲ್ಲ, ಭ್ರಷ್ಟಾಚಾರ ಜೆ ಡಿ ಎಸ್ ಅಲ್ಲ. ಮೂರೂ ಪಾರ್ಟಿಲಿ ತಿಂದೋರು, ಉಂಡೋರು, ತೇಗ್ದೋರು ಎಲ್ಲರೂ ಅವರೇ.
Correct sir.
siddaramaiah ಅವ್ರು ಮೂಡ ಹಗರಣದ ಆಚೆ ಬಂತು ಅಂದ ತಕ್ಷಣ ಬಿ ಜೆ ಪಿ ಅವ್ರು ಏನು ಮಾಡವ್ರೆ, ಜೆ ಡಿ ಎಸ್ ಅವ್ರು ಏನು ಮಾಡವ್ರೆ ಅಂದರೆ ಅಂದರೆ ಅವ್ರು ಮಾಡೋರು ನಾನು ಮಾಡಿದ್ದೀನಿ ಸಮರ್ಥನೆ ಮಾಡ್ಕೊಳ್ಳೋದ, ಅವರು ಕಳ್ಳರು ನಾನು ಕಳ್ಳರು ಅಂತ ಹೇಳ್ಕೊಳ್ಳೋದ, ಇಲ್ಲ ಅವ್ರು ಕಟ್ಟರು ನಾನು ತಗೊಂಡೆ ಅವ್ರ ಕಾಲದಲ್ಲಿ ಏನದ? ಇವೆಲ್ಲ ಏನು ಅಂದರೆ ನಾಚಿಗೆಡ್ಡಿನ ಸಂಗತಿ. ಎಸ್, ನೋಡೋಣ ಏನಾಗುತ್ತೆ ಅಂತ. ತಾವೇನು ಹೇಳ್ತೀರಿ ವೀಕ್ಷಕರೇ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.